ಶಿಥಿಲಗೊಂಡು ಬೀಳುವ ಹಂತದಲ್ಲಿರುವ ಯನಗುಂಟೆ ಶಾಲೆಯ ಕೊಠಡಿ, ಅಪಾಯದಲ್ಲಿ ವಿದ್ಯಾರ್ಥಿಗಳು. ನೂತನ ಕಟ್ಟಡ ನಿರ್ಮಿಸುವಂತೆ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಹಳೆಯ ವಿದ್ಯಾರ್ಥಿಗಳಿಂದ ಮನವಿ. ಸರ್ಕಾರಿ ಶಾಲೆಗಳನ್ನು ಉಳಿಸಲು ಎನ್ಜಿಒಗಳು, ಇತರ ಸಂಘ ಸಂಸ್ಥೆಗಳು ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದು, ಹಲವಾರು ದಾನಗಳ ಮುಖಾಂತರ ಸೇವೆಗಳನ್ನು ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಇತ್ತ ಸರ್ಕಾರ ಅಥವಾ ಚುನಾಯಿತ ಪ್ರತಿನಿಧಿಗಳ ನಿರ್ಲಕ್ಷ್ಯ ಒಂದು ಕಡೆಯಾಗಿ, ಸಾಕಷ್ಟು ಸರ್ಕಾರಿ ಶಾಲೆಗಳು ಶಿಥಿಲಗೊಂಡು ಬೀಳುವ ಹಂತ ತಲುಪಿದ್ದು, ಕೊಠಡಿಗಳ ಕೊರತೆಯನ್ನು ಎದುರಿಸುತ್ತಿದ್ದು, ವಿದ್ಯಾರ್ಥಿಗಳು ಅಪಾಯದಲ್ಲಿ ಪಾಠವನ್ನು ಕೇಳುವಂಥ ಪರಿಸ್ಥಿತಿ ಹಲವು ಶಾಲೆಗಳಿದ್ದು, ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಯನಗುಂಟೆ ಸರ್ಕಾರಿ ಶಾಲೆಯಲ್ಲಿ ಸದ್ಯ 55 ಜನ ವಿದ್ಯಾರ್ಥಿಗಳಿದ್ದು, ಚಾವಣಿಯು ಸಂಪೂರ್ಣವಾಗಿ ಶಿಥಿಲಗೊಂಡು ಮಳೆ ಬಂದಾಗ ನೀರು ಸೋರುವ ಹಂತ ತಲುಪುತ್ತಿದ್ದು, ಕಟ್ಟಡವೂ ಕೂಡ ಶಿಥಿಲಗೊಂಡಿದೆ. ಜೊತೆಗೆ ಕೊಠಡಿಗಳ ಕೊರತೆಯನ್ನು ಕೂಡ ಎದುರಿಸುತ್ತಿದ್ದು, ಇಲ್ಲಿ ವಿದ್ಯಾರ್ಥಿಗಳು ಅಡುಗೆ ಸಾಮಗ್ರಿಗಳಿಟ್ಟಿರುವ ಕೊಠಡಿಯಲ್ಲೇ ವ್ಯಾಸಂಗ ಮಾಡುವಂಥ ಪರಿಸ್ಥಿತಿ ಎದುರಾಗಿದ್ದು, ನೂತನ ಕೊಠಡಿಯನ್ನು ನಿರ್ಮಿಸಿ ಎಂದು ಹಳೆಯ ವಿದ್ಯಾರ್ಥಿಯಾದ ಆನಂದ್ ಅವರು ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರಾದ ಮುನಿ ಚೌಡಪ್ಪನವರು ಕೂಡ ಮನವಿ ಮಾಡಿದ್ದಾರೆ. ಸದ್ಯ ಶಾಲೆಯಲ್ಲಿ 55 ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ಕೊಠಡಿಗಳ ಕೊರತೆಯೂ ಕೂಡ ಇದೆ. ಜೊತೆಗೆ ಹಳೆಯ ಕಟ್ಟಡವಾಗಿರುವುದರಿಂದ ಶಿಥಿಲಗೊಂಡು ಬೀಳುವ ಹಂತವನ್ನು ತಲುಪಿದೆ ಎಂದು ನೂತನ ಕಟ್ಟಡವನ್ನು ಗ್ರಾಮಸ್ಥರಾಗಲಿ ಅಥವಾ ಚುನಾಯಿತ ಪ್ರತಿನಿಧಿಗಳಾಗಲಿ ಸರ್ಕಾರವಾಗಲಿ ಎಚ್ಚೆತ್ತು ನಿರ್ಮಿಸಬೇಕೆಂದು ಒತ್ತಾಯಿಸಿದ್ದಾರೆ.
ನಮ್ಮ ಯನಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದು ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಶ್ರೀ ಧರ್ಮಸ್ಥಳ ಮಂಜುನಾಥ ಸೇವಾ ಬಳಗದ ಎಲ್ಲ ಸದಸ್ಯರು ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತಾ, ಹಾಗೂ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ SDMC ಅಧ್ಯಕ್ಷರಾದಂಥ ಮುನ್ಚಾಡಪ್ಪನವರಿದ್ದಾರೆ, ಅವ್ರಿಗೂ ಕೂಡ ನಾನೊಂದು ಕೃತಜ್ಞತೆಯನ್ನು ಹೇಳುತ್ತಾ, ಏನಪ್ಪ ಅಂತ ಹೇಳಿದ್ರೆ, ನಂದು ಕೂಡ ಯನಗುಂಟೆ ಗ್ರಾಮ. ನಾನು ಇದೇ ಶಾಲೆಯಲ್ಲಿ ಓದಿ ಬೆಳೆದಿರೋಂಥ ಒಬ್ಬ ವಿದ್ಯಾರ್ಥಿ. ನಮಗೆ ಒಂದು ನೋವಾಗ್ತಾರ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಸುಮಾರು 70ರಿಂದ 72 ವರ್ಷಗಳ ಇತಿಹಾಸದಲ್ಲಿ ಈ ಶಾಲೆ ನಡೀತಾ ಇದೆ. ಎಷ್ಟೋ ಜನ ಓದಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಏನೇನೋ ಆಗಿದ್ದಾರೆ. ಸೊ ಯಾರು ಕೂಡ ಈ ಶಾಲೆಗೆ ಗಮನದಲ್ಲಿ ತಗೊಂತಾ ಇಲ್ಲ, ಶಾಲೆ ಅಭಿವೃದ್ಧಿಗೆ ಯಾರೂ ಆಗ್ತಾ ಇಲ್ಲ. ನಮ್ಗೆ ಒಂದೇ ನೋವಾಗ್ತಾ ಇದೆ, ನಮ್ಮೂರಲ್ಲಿ ಒಂದು ಶಾಲೆ ಬೇಕು. 1100 ಜನ ಜನಸಂಖ್ಯೆ ಇದೆ, 1150 ಓಟ್ ಇದೆ ಇಲ್ಲಿ. ಇದೇ ಶಾಲೆಯಲ್ಲಿ ವೋಟ್ ಮಾಡಕ್ ಬರ್ತಾರೆ, ಆದ್ರೆ ಇಲ್ಲಿ ಜನಪ್ರತಿನಿಧಿಗಳೆಲ್ಲ ಎಲೆಕ್ಟ್ ಆಗ್ತಾರೆ. ಸೊ ಆದ್ರೆ ಶಾಲೆ ಬಗ್ಗೆ ಯಾರು ಗಮನ ತಗೊಳ್ತಾ ಇಲ್ಲ. ಇಲ್ಲಿ ಯಾರೇ ಆಗಲಿ ದಯವಿಟ್ಟು, ನಾನು ಸುಮಾರು ವರ್ಷದಿಂದ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ಶಾಲೆ ಕಟ್ಟಬೇಕು, ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಬೇಕು, ಸರ್ಕಾರಿ ಶಾಲೆ ನಮ್ಮೂರಲ್ಲಿ ತುಂಬಾ ಅದ್ಭುತವಾಗಿರ್ಬೇಕು ಅಂತ ಒಂದು ಮಹದಾಕಾಶದಿಂದ ಮಾಡ್ತಾ ಇದ್ದೀವಿ. ಬಟ್ ಆದ್ರೂ ಇಲ್ಲಿ ಯಾರು ಸಹಕಾರ ಕೊಡ್ತಾ ಇಲ್ಲ. ನಾನು ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಗ್ರಾಮದ ಯಾರು ಜನಪ್ರತಿನಿಧಿಗಳಾಗ್ಬೋದು, ಅಥವಾ ಶಾಲೆ ಅಭಿವೃದ್ಧಿಯ ಒಂದು ಮಂಡಳಿಯವರಾಗ್ಬೋದು, ಅಥವಾ ನಮ್ಮ ತಾಲೂಕಿನ ಒಬ್ಬ ಯಾರು ಸಾರ್ವಜನಿಕ ಅಭ್ಯರ್ಥಿಗಳು ಯಾರಿದ್ದಾರೋ, ಜನಸೇವಕರು ಯಾರಿದ್ದಾರೋ ಅವರು ಕೂಡ, ಮತ್ತೆ ನಮ್ಮ ಶಿಕ್ಷಣದ ಒಂದು ಅಧಿಕಾರಿಗಳು ಕೂಡ ಗಮನ ಹರಿಸಿ ದಯವಿಟ್ಟು ನಮ್ಮ ಯನಗುಂಟೆ ಗ್ರಾಮಕ್ಕೆ ಒಂದು ಶಾಲೆಯನ್ನು ಎಲ್ಲಾದರೂ ಸರಿ ನಮಗೆ ಒಂದು ಸುಸಜ್ಜಿತವಾದ ಜಾಗದಲ್ಲಿ ಒಂದು ಶಾಲೆಯನ್ನು ಅಭಿವೃದ್ಧಿಪಡಿಸಿ, ಒಂದು ಸುಮಾರು ಒಂದು 52 ಜನ ಮಕ್ಕಳಿದ್ದಾರೆ, ಅದು ನಮ್ಮ ಶಾಲೆಯಲ್ಲಿ ಓದ್ತಾರೆ, ಅದು ನಮ್ಮ ಹೆಮ್ಮೆ ಕೂಡ ಹೌದು. ಇಂಥ ಒಂದು ಕಾಲದಲ್ಲಿ ಸರ್ಕಾರಿ ಶಾಲೆಯಲ್ಲಿ 52 ಮಕ್ಕಳಿದ್ದಾರೆ. ನಮ್ಮ ಟೀಚರ್ ನಮ್ಮ ಟೀಚರ್ ಮತ್ತು ಶಿಕ್ಷಕರು ಏನಿದ್ದಾರೋ ಅವರು ತುಂಬ ಒಂದು ಪಾಠದ ವ್ಯವಸ್ಥೆ ಚೆನ್ನಾಗಿದೆ, ಒಂದು ಅಭಿವೃದ್ಧಿ ಆಗ್ತಾ ಇದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರೂ ಸೇರಿ ಇದೆಲ್ಲರೂ ಗಮನ ತಗೊಂಡು ನಮ್ಮ ಆದಷ್ಟು ಬೇಗ ಒಂದು ಯನಗುಂಟೆ ಗ್ರಾಮಕ್ಕೆ ಒಂದು ಸರ್ಕಾರಿ ಶಾಲೆ ಒಂದು ಆದೇಶ ಮಾಡಿಸಿ ಅದನ್ನೊಂದು ಕಟ್ಟಿ ಒಂದು ಒಂದು ಸರ್ಕಾರ ಸುಪರ್ದಿಯಿಂದ ಇದನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಆನಂದ್ ಕುಮಾರ್ ಅಂತ, ಇದೇ ಗ್ರಾಮದವರು.
ಈ ಯನಗುಂಟೆ ಗ್ರಾಮದಲ್ಲಿ SDMC ಅಧ್ಯಕ್ಷರಾದ ನಾವು ಮುನ್ಚೌಡಪ್ಪನವರು. ಇದು ಈ ಸ್ಕೂಲು ಜಾಸ್ತಿ ಹಳೇದಾಗ್ಬಿಟ್ಟು ಎಲ್ಲ ಬಿದ್ದೋಗ್ತಾ ಇದೆ. ಹುಡುಗರು 55 ಜನ ಇದ್ದಾರೆ. ಸ್ಟೋರ್ ರೂಮಲ್ಲೇನು ಪಾಠ ಮಾಡ್ತಾ ಇದ್ದಾರೆ, ಆಫೀಸ್ ರೂಮಲ್ಲೂ ಪಾಠ ಮಾಡ್ತಾ ಇದ್ದಾರೆ, ಕೊಠಡಿ ಇಲ್ದಿದ್ದಕ್ಕೆ. ಅದಕ್ಕೋಸ್ಕರಾಗಿ ಈಗ ನಾವು ಎಲ್ಲ ಕಡೆ ಓಡಾಡಿದ್ದೀವಿ, ಓಡಾಡಿ ಎಲ್ಲ ಮಾಡಿದ್ದೀವಿ. ಇನ್ನು ಇವತ್ತು ನಾಳೆ, ಇವತ್ತು ನಾಳೆ ಅಂತ ಇದ್ದಾರೆ. ಅದಕ್ಕೋಸ್ಕರಾಗಿ ನಮಗೆ ಕೊಠಡಿ ಮಳೆ ಬಂದರೆ ಬಿದ್ದೋಗುತ್ತೆ. ಕೊಠಡಿ ಕಟ್ಟಿಸಿ ಊರವರೇ ಆಗಿರ್ಬೋದು, ಇಲ್ಲ ಎಲ್ಲ ಗ್ರಾಮಸ್ಥರು ಆಗಿರ್ಬೋದು, ಎಲ್ಲ ಸೇರಿ ಇಲ್ಲ ಬೇರೆ ಕಡೆನಾಗಿರಲಿ, ಎಲ್ಲ ನಮ್ಗೆ ಜಾಗ ಕೊಡಿಸಿ ನಮಗೆ ಈ ಸ್ಕೂಲು ಅಭಿವೃದ್ಧಿ ಮಾಡೋಕ್ಕೆ ಇದು ಮಾಡಿ ಇದು ಮಾಡಿಕೊಡಿ ಅಂತೇಳಿ ನಾನು ಇದು ಮಾಡ್ತಾ ಇದ್ದೀನಿ.